ಅದವರೇ ಬರೀರಿ ನೀವು ಪೇಪರ್ ನೋಡ್ರಿ ಅದನ್ನು ಬರೀದಿಲ್ಲ ನೀವು ಮತ್ತೆ ರಾಜಾವಲಿ ಬೆಟ್ಟದ ಹುಲಿ ಅವೇ ಬರ್ಯಾರ ಬರ್ದಾರ ಇವತ್ತು ಒಬ್ರು ಬರ್ದಾರು ಶಿವಕುಮಾರ್ ಮೆಣಸಿನಕಾಯಿ ಇವತ್ತು ಬರ್ದಾರ ಯತ್ನಾಳ್ ಹೊಟ್ಟೆ ಪ್ರವಾಸ ಮಾಡಿಲ್ಲ ಬರೇ ಅವ ರಾಜಾವಲಿ ಬೆಟ್ಟದ ಹುಲಿ ಎಡು ಓಡಾಡೋತ್ ಬರ್ತಾರ ನೀವರೇನು ಪತ್ರಕರ್ತರಾಗರದ್ರಿ

ಎರಡು ಹುಲಿಗಳು ಮಾನ್ಯ ಈಗ ನಮ್ಮ ನೆಹರು ಮೇದ ಅಂದಾಗ ಹೇಳಲ್ರಿ ಮತ್ತೆ ನೀವು ಎಲ್ಲ ಹಳಿದು ರಿಪೀಟ್ ನಾನು ಎಲ್ಲಾ ಹಿಂದಿನ ವಿಶ್ವಾಸ ಒಂದು ಮಾತ್ರ ಹೇಳ್ತೀನಿ ಎಂದು ನಾವು ಹೇಳಿದ್ರು ಹಳಿ ತಕೊಂಡಿಲ್ಲ ನಾ ಹಾಗೆ ಹೇಳಿಲ್ಲ ಮಾಧ್ಯಮದವ್ರು ತಿರುಚಿ ಬರ್ದಾರ್ತೆ ಒಮ್ಮೆ ಅದೋದ್ರು ಇದ್ರು ಹೇಳ್ರಿ ನಿಮ್ಗೆ ಒಂದು ಲಕ್ಷ ರೂಪಾಯಿ ಭವಾನ ಕೊಡ್ತೀವಿ ನಾ ಹಂಗೆ ನಾನು ನೋಡ್ರಿ ನಾ ಆಗ್ಬೇಕಂತ ಹೇಳುವುದಿಲ್ಲ ಕಾನೂನು ಸುವ್ಯವಸ್ಥೆ ಸರಿ ಮಾಡಬೇಕು ನೀವು ಜಾತಿ ಮೇಲೆ ಕೋರ್ ಮೇಲೆ ಇದನ್ನು ಮಾಡ್ಕೊತೋದ್ರೆ ಮತ್ತು ನೋಡ್ರಿ ಹಿಂದುಳಿದ ವರ್ಗದವ್ರಿಗೆ ಇವತ್ತು ಒಂದು ಈ ರೀತಿ ಆಯ್ತು ಪಾಪ ಅವ್ರದ್ದು ಏನೈತಿ ಪರಿಸ್ಥಿತಿ ಆ ದ ಆ ಹೆಣ್ಮಗಳು ತಾನ ಲಗಣ ಆಗ್ಲಾರ್ದೆ ತನ್ನ ತಂಗಿನ ಲಗ್ನ ಮಾಡಿ ಒಂದು ಸಣ್ಣ ಹುಡುಗಿ ಅಕ್ಕಿನೋ ಏನು ದೊಡ್ಡಕ್ಕೆ ಅಲ್ಲ ಈಗ ಅವ್ರಿಗೆ ಏನು ರಕ್ಷಣೆ ಬರೇ ಬಂದರು ಹೋಮ್ ಮಿನಿಸ್ಟ್ರೀಲಿ ಬಂದರೂ ಸಾಂತ್ವನ ಹೇಳಿದ್ರು ಹೋಗ್ಬಿಟ್ರು ಒಂದು ಮನೆ ಕೊಡ್ತೀನಿ ಒಂದು ಮನಿ ಪರಿಹಾರ ಅಲ್ಲೇ ಅವರ ಜೀವನ ಭದ್ರತೆ ಬೇಕಲ್ಲ ಈಗ ಅವ ಅವ್ರ ಮನೆಗೆ ಒಬ್ರು ಇನ್ನೊಂದು ಪಾಪ ಇನ್ನೊಂದು ಹುಡುಗಿ ಅಕ್ಕಿ ಇದು ಸು ಸುಸೈಡ್ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ ಇದೆಲ್ಲ ಸೀರಿಯಸ್ ಐತ್ರಿ ಅದಕ್ಕೆ ಆ ಇಲ್ಲ ಇಲ್ಲಾಕ್ ಮನೆ ಕೊಡೋದು ಮನಿ ಅಂತೂ ಸಾಕು ರ ಮನೀದ ಪ್ರಯಾರ ಅಲ್ರಿ ಅವ್ರಿಗೊಂದು ಇದೇ ರೀತಿ ಅದು ಹೆಣ್ಮಕ್ಳು ಸುರಕ್ಷತೆ ಅಂತ ಇದನ್ನು ನಾವು ವಿಚಾರ ಮಾಡೋದು ನಾವೇನು ಇಲ್ಲೇನು ರಾಜಕೀಯಕ್ಕೆ ಮಾಡೋಕೆ ಬಂದಿಲ್ಲ ಅವನೇ ಮಟ್ಟ ಇದ್ರಾಗ ಬಂದರು ಇದ್ರಾಗ ಬಂದಿಲ್ಲ ಇವೆಲ್ಲ ಚರ್ಚೆ ಆಗ್ತಾವೆ ಯಾರ್ದವ್ರು ನೋಡ್ರಿ ಆ ಹಿಂದೂ ಮಾಡಿದ್ರು ತಪ್ಪನೇ ಮುಸ್ಲಿಂ ಮಾಡಿದ್ರು ತಪ್ಪೇ ನಾವೇನು ಒಂದು ಒಂದು ಕೋಮಿನ ವಿರುದ್ದನೇ ಇವು ಬಂದರು ತನ್ನಂತದಲ್ಲ ಅದು ಒಟ್ಟಾರೆ ಸುರಕ್ಷತೆ ಅನ್ನುವಂಥದ್ದು ಇವತ್ತು ಕರ್ನಾಟಕದಲ್ಲಿ ಹೆಣ್ಮಕ್ಳಿಗಿಲ್ಲ ಈ ಸರ್ಕಾರ ಜಾತಿಯ ಆಧಾರದ ಮೇಲೆ ಪ್ರಕರಣಗಳನ್ನು ಇದು ಮಾಡ್ಲಿಕ್ಕಾಗ್ತದೆ ಇವತ್ತು ಎಲ್ಲರೂ ಜಾತ್ಯಾತೀತ ಅಂದ್ರೆ ಎಲ್ಲ ಸಮುದಾಯದವ್ರದ ರಕ್ಷಣೆ ಕೊಡಬೇಕಲ್ಲ ಅದಕ್ಕಿದ್ದಂಥ ಇಂಟ್ರೆಸ್ಟ್ ಇದಕ್ಕಿಲ್ಲ ಇದಕ್ಕಿದ್ದಂಥ ಇದನ್ನು ಈಗ ಇಷ್ಟೆಲ್ಲ ಕ್ರಮ ತಗೊಂಡಿರಲ್ಲ ಈಗ ಅದನ್ನೇ ಮೊದಲೇ ಕ್ರಮ ಮೊದಲನೇ ನೀವು ಮೂಲ ಅಂದ್ರೆ ಎಲ್ಲರೂ ಹೇಳೋದು ಹುಬ್ಳಿ ಧಾರವಾಡದಾಗ ಗಾಂಜಾ ಆಪಿಮು ಇದನ್ನು ನೀವು ಇದು ಮಾಡ್ರಿ ಸಂಪೂರ್ಣವಾಗಿ ಇಲ್ಲಕ್ಕಂದ್ರೆ ಇಡೀ ಯೋಜನೆ ಅಂಗನೇ ಹಾಳಾಗೋಗ್ತದೆ ಇವತ್ತು ಬೆಂಗಳೂರಿನಾಗ ಏನಾಗ್ಲಾಕಂತದೇ ಬರೀ ಪೊಲೀಸ್ ಅಧಿಕಾರಿಗಳು